ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಮುರಳಿ ದಿನಾಂಕ ಹದಿನಾರು ಎಂಟು ಇಪ್ಪತ್ತೈದು. ಈಶ್ವರನ ಮಧುರ ಮಹಾವಾಕ್ಯಗಳು. ಮಧುರ ಮಕ್ಕಳೇ, ಅದ್ಭುತವಾದ ರಂಗ್ ರಂಗಿನ ಪ್ರಪಂಚದ ಮಾಲೀಕರಾಗೋದು ನಿಮ್ಮ ಲಕ್ಷ್ಯವಾಗಿದೆ. ಆದ್ದರಿಂದ ಸದಾ ಇದೇ ಖುಷಿಯಲ್ಲಿ ಹರ್ಷಿತರಾಗಿರಿ, ಬಾಡಿ ಹೋಗಬೇಡಿ. ಪ್ರಶ್ನೆ: ಭಾಗ್ಯಶಾಲಿ ಮಕ್ಕಳಿಗೆ ಸದಾ ಯಾವ ಉಮಂಗ ಇರುವುದು? ಉತ್ತರ: ಬೇಹದ್ದಿನ ತಂದೆ ನಮ್ಮನ್ನು ಹೊಸ ಪ್ರಪಂಚದ ರಾಜಕುಮಾರ್ ರಾಜಕುಮಾರಿಯರನ್ನಾಗಿ ಮಾಡಲು ಓದಿಸ್ತಿದ್ದಾರೆ. ನೀವು ಇದೇ ಉಮಂಗ ಉತ್ಸಾಹದಲ್ಲಿ ಎಲ್ಲರಿಗೂ ತಿಳಿಸ್ಕೊಡಿ. ಈ ಯುದ್ಧದಲ್ಲಿ ಸ್ವರ್ಗವು ಸಮಾವೇಶ ಆಗಿದೆ. ಈ ಯುದ್ಧ ನಂತರ ಸ್ವರ್ಗದ ಬಾಗಿಲು ತೆರೆಯುವುದು. ಇದೇ ಖುಷಿಯಲ್ಲಿರಿ ಮತ್ತು ಖುಷಿ ಖುಷಿಯಿಂದ ಅನ್ಯರಿಗೂ ತಿಳಿಸ್ಕೊಡಿ. ಮುರಳಿ ಗೀತೆ: ಆ ಪ್ರಪಂಚವು ರಂಗು ರಂಗಿನಿಂದ ಕೂಡಿದೆ ಬಾಬಾ. ಓಂ ಶಾಂತಿ. ಪ್ರಪಂಚವು ರಂಗು ರಂಗಿನಿಂದ ಕೂಡಿದೆ ಎಂದು ತಂದೆಗೆ ಯಾರು ಹೇಳಿದ್ರು? ಇದರ ಅರ್ಥವನ್ನು ಮತ್ಯಾರು ತಿಳ್ಕೊಂಡಿಲ್ಲ. ತಂದೆ ಹೇಳ್ತಾರೆ, ಈ ಆಟವು ರಂಗು ರಂಗಿನಿಂದ ಕೂಡಿದೆ. ಹೇಗೆ ಯಾವುದೇ ಚಲನಚಿತ್ರ ಬಹಳ ರಂಗು ರಂಗಿನ ದೃಶ್ಯಗಳಿಂದ ಕಲರ್ ಪಿಕ್ಚರ್ ಆಗಿರ್ತದಲ್ವಾ? ಈಗ ಈ ಬೇಹದ್ದಿನ ಪ್ರಪಂಚ ಯಾರು ತಿಳ್ಕೊಂಡಿಲ್ಲ. ನಿಮ್ಮಲ್ಲಿಯೂ ನಂಬರ್ ವಾರ್ ಪುರುಷಾರ್ಥ ಅನುಸಾರ ಮಕ್ಕಳಲ್ಲಿ ಆದಿ ಮಧ್ಯ ಅಂತ್ಯದ ಜ್ಞಾನ ಇದೆ. ನಿಮಗ್ ತಿಳಿದಿದೆ ಸ್ವರ್ಗವು ಎಷ್ಟು ರಂಗು ರಂಗಿನಿಂದ ಕೂಡಿದೆ, ಸುಂದರವಾಗಿದೆ. ಇದು ಯಾರಿಗೂ ಗೊತ್ತಿಲ್ಲ. ಅದು ಸುಂದರವಾದ ಕಲರ್ಫುಲ್ ರಂಗುರಂಗಿನ ಪ್ರಪಂಚ ಯಾರ ಬುದ್ಧಿಯಲ್ಲೂ ಇಲ್ಲ. ವಂಡರ್ ಆಫ್ the world, ವಿಶ್ವದ ಅದ್ಭುತ ಅಂತ ಗಾಯನ ಇದೆ. ಇದನ್ನು ಕೇವಲ ನೀವೇ ತಿಳ್ಕೊಂಡಿರಿ. ನೀವೇ ಅದ್ಭುತ ಪ್ರಪಂಚದಲ್ಲಿ ಹೋಗೋದಕ್ಕೆ ತಮ್ಮ ತಮ್ಮ ಅದೃಷ್ಟದ ಅನುಸಾರ ಪುರುಷಾರ್ಥ ಮಾಡ್ತಿದ್ದೀರಿ. ಲಕ್ಷ್ಯವಂತೂ ಇದೆ.
ಇದು ಪ್ರಪಂಚದ ಅದ್ಭುತ ಆಗಿದೆ. ಬಹಳ ರಂಗುರಂಗಿನ ಪ್ರಪಂಚವಾಗಿದೆ. ಅಲ್ಲಿ ವಜ್ರ ರತ್ನಗಳಿಂದ ಕೂಡಿದ ಮಹಲ್ಗಳಿರ್ತವೆ. ನೀವು ಒಂದು ಸೆಕೆಂಡಲ್ಲಿ ಆ ಸುಂದರವಾದ ವೈಕುಂಠದಲ್ಲಿ ಹೋಗ್ತೀರಿ, ಆಟವಾಡ್ತೀರಿ, ರಾಸಲೀಲೆಗಳನ್ನು ಮಾಡ್ತೀರಿ. ಅವಶ್ಯವಾಗಿ ಸುಂದರವಾದ ಪ್ರಪಂಚ ಇತ್ತಲ್ವೇ? ಇಲ್ಲಿ ಮಾಯ ರಾಜ್ಯ ಆಗಿದೆ. ಇದು ಸಹ ಎಷ್ಟು ವಿಚಿತ್ರವಾಗಿದೆ. ಮನುಷ್ಯರೇನು ಮಾಡ್ತಿದ್ದಾರೆ ಇಲ್ಲಿ? ನಾವು ನಾಟಕದಲ್ಲಿ ಆಟ ಆಡ್ತಿದ್ದೇವೆ. ಪ್ರಪಂಚದಲ್ಲಿ ಯಾರು ಇದು ತಿಳ್ಕೊಂಡಿಲ್ಲ. ಒಂದು ವೇಳೆ ನಾಟಕವೆಂದು ತಿಳಿದಿದ್ರೆ ನಾಟಕದ ಆದಿ ಮಧ್ಯ ಅಂತ್ಯದ ಜ್ಞಾನನೂ ಇರ್ತಿತ್ತು ಅವರಲ್ಲಿ. ನೀವು ಮಕ್ಕಳಿಗೆ ಗೊತ್ತಿದೆ ತಂದೆಯು ಎಷ್ಟು ಸಾಧಾರಣವಾಗಿದ್ದಾರೆ, ಸಿಂಪಲ್ ಬಾಬಾ ಗುಪ್ತ. ತಂದೆಯ ನೆನಪನ್ನು ಮಾಯೆಯು ಮರೆಸ್ಬಿಡ್ತದೆ, ಮೂಗನ್ನಿಡಿದು ಮರೆಸ್ಬಿಡ್ತದೆ. ಈಗೀಗ ನೆನಪಲ್ಲಿರ್ತಾರೆ, ಅಹೋ ಮಾಯಾ, ನಾವು ಈ ಅದ್ಭುತ ಸ್ವರ್ಗದ ಮಾಲೀಕರಾಗ್ತೇವೆಂದು ಬಹಳ ಹರ್ಷಿತ ಆಗಿರ್ತಾರೆ. ನಂತರ ಮರ್ತು ಬಿಡ್ತಾರೆ, ಬಾಡಿ ಹೋಗ್ತಾರೆ. ಈ ರೀತಿ ಬಾಡಿ ಹೋಗ್ತಾರೆ. ಹೇಗೆ ಕಾಡು ಜನರು ಸಹ ಎಷ್ಟು ಬಾಡಿ ಹೋಗೋದಿಲ್ಲ, ಆದಿವಾಸಿ ಜನನು ಅಷ್ಟು ಬಾಡೋದಿಲ್ಲ ಅಂತಾರೆ ಬಾಬಾ. ಅದಕ್ಕೆ ಬಿಲ್ಲನಿ ಅಂತ ಹೇಳ್ತಾರೆ ರಾಜಸ್ಥಾನದಲ್ಲಿ ಕಾಡು ಜನ. ನಾವು ಸ್ವರ್ಗದಲ್ಲಿ ಹೋಗೋರಾಗಿದ್ದೇವೆ, ನಮ್ಗೆ ಬೇಹದ್ದಿನ ತಂದೆ ಓದಿಸ್ತಿದ್ದಾರೆ, ಸ್ವಲ್ಪನೂ ತಿಳ್ಕೊಳ್ಳೋದಿಲ್ಲ. ಹೀಗೆ ಒಮ್ಮೆಲೆ ಶವದಂತಾಗ್ಬಿಡ್ತಾರೆ. ಆ ಖುಷಿ ನಶೆ ಇರಲ್ಲ. ಈಗ ಅದ್ಭುತ ಪ್ರಪಂಚ ಸ್ಥಾಪನೆ ಆಗ್ತಿದೆ. ಈ ಪ್ರಪಂಚದ ರಾಜಕುಮಾರನು ಶ್ರೀ ಕೃಷ್ಣನಾಗಿದ್ದಾನೆ. ಕೃಷ್ಣ ಜನ್ಮಾಷ್ಟಮಿಯಲ್ಲಿ ಯಾರು ಜ್ಞಾನದಲ್ಲಿ ಬುದ್ಧಿವಂತರಿದ್ದಾರೋ ಅವರು ತಿಳಿಸ್ಕೊಡ್ತಾರೆ, ಕೃಷ್ ಶ್ರೀಕೃಷ್ಣನು ಸುಂದರ ಸ್ವರ್ಗದ ರಾಜಕುಮಾರನಾಗಿದ್ನು, ಮತ್ತೆ ಸ್ವರ್ಗವು ಇಲ್ಲಿ ಎಲ್ಲಿಗೆ ಹೋಯಿತು, ಸತ್ಯುಗದಿಂದ ಹಿಡಿದು ಹೇಗೆ ಕೆಳಗಿಳಿತಾ ಬಂತು, ಪ್ರಪಂಚ ಚೇಂಜ್ ಆಗ್ತಾ ಬಂತು, ಸತ್ಯುಗದಿಂದ ಕಲಿಯುಗ ಹೇಗಾಯಿತು, ಇಳಿಯುವ ಕಲೆ ಹೇಗಾಯಿತು. ನೀವು ಮಕ್ಕಳ ಬುದ್ಧಿಯಲ್ಲಿಯೇ ಇದೆಲ್ಲ ನಾಲೆಜ್ ಬರೋದು. ಅಂದಮೇಲೆ ಈ ಖುಷಿಯಿಂದ ತಿಳಿಸ್ಕೊಡ್ಬೇಕು, ಶ್ರೀಕೃಷ್ಣನು ಪುನಃ ಬರಲಿದ್ದಾನೆ, ಕೃಷ್ಣನ ರಾಜ್ಯವು ಪುನಃ ಸ್ಥಾಪನೆಯಾಗಲಿದೆ. ಇದನ್ನು ಕೇಳಿ ಭಾರತವಾಸಿಗಳಿಗೂ ಸಹ ಬಹಳ ಖುಷಿ ಆಗ್ತದೆ. ಆದ್ರೆ ಈ ಉಮಂಗ ಅದೃಷ್ಟವಂತ ಮಕ್ಕಳಿಗೆ ಇರೋದು. ಪ್ರಪಂಚದ ಮನುಷ್ಯರಂತೂ ರತ್ನಗಳನ್ನು ಸಹ ಕಲ್ಲುಗಳೆಂದು ತಿಳಿದು ಎಸೆಯುತ್ತಾರೆ. ನೀವು ಅವಿನಾಶಿ ಜ್ಞಾನ, ಇದು ಅವಿನಾಶಿ ಜ್ಞಾನ ರತ್ನಗಳಲ್ವೇ? ಈ ಜ್ಞಾನ ರತ್ನಗಳ ಸಾಗರನು ತಂದೆ ಆಗಿದ್ದಾರೆ. ಈ ರತ್ನಗಳಿಗೆ ಬಹಳ ಬೆಲೆ ಇದೆ. ಅಂದಮೇಲೆ ಈ ಜ್ಞಾನ ರತ್ನಗಳನ್ನು ಮಕ್ಕಳು ಧಾರಣೆ ಮಾಡ್ಕೊಳ್ಬೇಕು. ಈಗ ನೀವು ಜ್ಞಾನ ಸಾಗರನಿಂದ ನೇರ ಕೇಳ್ತಿದ್ದೀರಿ, ಆದ್ರಿಂದ ಮತ್ತೇನು ಕೇಳೋ ಅಗತ್ಯ ಇಲ್ಲ. ಸತ್ಯುಗದಲ್ಲಿ ಇದೇನು ಇರೋದಿಲ್ಲ. ಇಲ್ಲಿ ಎಲ್ ಎಲ್ ಬಿ ಅಥವಾ ಸರ್ಜನ್ ಇತ್ಯಾದಿ ಎಲ್ಲ ಡಿಗ್ರಿ ಇಲ್ಲಿಗೆ ಅಲ್ಲಿ ಬೇಕಾಗಿರಲ್ಲ. ಅಲ್ಲಿ ಜ್ಞಾನ ಅವಶ್ಯಕತೆನೇ ಇರಲ್ಲ ಕಲಿಯುಗದ್ದು. ನೀವು ಇಲ್ಲಿನ ಪ್ರಾಲಬ್ಧಿ ಅಲ್ಲಿ ಭೋಗಿಸ್ತೀರಿ ಸಂಗಮ್ ಯುಗದ್ದು. ಅಂದ್ರೆ ಜನ್ಮಾಷ್ಟಮಿಯಂದು ಮಕ್ಕಳು ಚೆನ್ನಾಗಿ ಇದೆಲ್ಲ ಜ್ಞಾನ ಕೃಷ್ಣ ಮತ್ತೆ ಸತ್ಯುಗ ಬಗ್ಗೆ ಹೇಳ್ಬೇಕು. ಇದ್ರ ಬಗ್ಗೆ ಅನೇಕ ಬಾರಿ ಮುರುಳಿಯನ್ನ ಹೇಳಿದ್ದೇನೆ ಅಂತಾರೆ ಬಾಬಾ. ಮಕ್ಕಳು ವಿಚಾರ ಸಾಗರ ಮಂಥನ ಮಾಡ್ಬೇಕು, ಆಗ ಅನೇಕ ವಿಚಾರಗಳು ತಲೆಯಲ್ಲಿ ಬರ್ತವೆ. ಭಾಷಣ ಮಾಡ್ಬೇಕಂದ್ರೆ ಬೆಳಗ್ಗೆ ಎದ್ದು ಬರೀಬೇಕು, ಅಮೃತ ವೇಳೆಯಲ್ಲಿ ಬರೀಬೇಕು, ಮತ್ತೆ ಅದನ್ನ ಓದ್ಬೇಕು, ಮರ್ತಿರೋ ವಿಚಾರಗಳನ್ನ ಮತ್ತೆ ಸೇರಿಸ್ಬೇಕು. ಇದರಿಂದ ಚೆನ್ನಾಗಿ ಧಾರಣೆ ಆಗ್ತದೆ. ಆದ್ರೂ ಸಹ ಬರವಣಿಗೆಯಂತೆ ಹೇಳಲು ಸಾಧ್ಯ ಆಗಲ್ಲ. ಹೆಂಗ್ ಬರ್ಕೊಂತಾರೆ ಹಂಗ ಹೇಳಲ್ಲ. ಒಂದೊಂದ್ಸಲ ಅಂಶಗಳು ಮರ್ತ ಹೋಗ್ತವೆ. ಅಂದಾಗ ಶ್ರೀಕೃಷ್ಣ ಯಾರು ಎಂಬುದು ತಿಳಿಸ್ಬೇಕು. ಶ್ರೀಕೃಷ್ಣನು ಅದ್ಭುತ ಸ್ವರ್ಗದ ಮಾಲೀಕನಾಗಿದ್ದನು. ಭಾರತ ಸ್ವರ್ಗ ಆಗಿತ್ತು. ಆ ಸ್ವರ್ಗಕ್ಕೆ ಶ್ರೀಕೃಷ್ಣನ ಮಾಲೀಕನಾಗ್ತಾನೆ. ನಾವು ತಮಗೆ ಸಂದೇಶವನ್ನ ತಿಳಿಸ್ತಿದ್ದೇವೆ, ಶ್ರೀಕೃಷ್ಣ ಬರಲಿದ್ದಾನೆ. ರಾಜಯೋಗವನ್ನು ಭಗವಂತನೇ ಕಲಿಸ್ತಿದ್ದಾರೆ, ಈಗಲೇ ಕಲಿಸ್ತಿದ್ದಾರೆ. ಡಬಲ್ ಕಿರೀಟಧಾರಿ ದೇವತೆಗಳನ್ನಾಗಿ ಮಾಡಲು ಪವಿತ್ರತೆಗಾಗಿ ಪುರುಷಾರ್ಥ ಮಾಡಿಸ್ತಿದ್ದಾರೆ. ಮಕ್ಕಳಿಗೆ ಇದೆಲ್ಲವೂ ಸ್ಮೃತಿಗೆ ಬರಬೇಕು. ಯಾರಿಗೆ ಅಭ್ಯಾಸವಿದೆಯೋ ಅವರು ಚೆನ್ನಾಗಿ ತಿಳಿಸ್ತಾರೆ. ಕೃಷ್ಣನ ಚಿತ್ರದಲ್ಲಿಯೂ ಬಹಳ ಒಳ್ಳೆ ಬರವಣಿಗೆ ಇದೆ. ಈ ಯುದ್ಧ ನಂತರ ಸ್ವರ್ಗದ ಬಾಗಿಲು ತೆರೆಯುವುದು. ಈ ಯುದ್ಧದಲ್ಲಿ ಸ್ವರ್ಗವೂ ಅಡಗಿದೆ. ನೀವು ಮಕ್ಕಳಿಗೂ ಸಹ ಬಹಳ ಖುಷಿ ಇರ್ಬೇಕು. ಜನ್ಮಾಷ್ಟಮಿಯಂದು ಮನುಷ್ಯರು ಹೊಸ ಬಟ್ಟೆಗಳನ್ನ ಧರಿಸ್ಕೊಳ್ತಾರೆ. ಆದ್ರೆ ನೀವು ಈಗ ತಿಳಿದಿರಿ, ನಾವೀಗ ಈ ಹಳೆ ಶರೀರವನ್ನ ತೊರೆದು ನಂತರ ಹೊಸ ಕಂಚನ ಕಾಯವನ್ನ ತೆಗೆದುಕೊಳ್ತೇವೆ. ಕಂಚನ ಕಾಯವೆಂದು ಹೇಳ್ತಾರಲ್ವಾ, ಅರ್ಥಾತ್ ಚಿನ್ನದ ಸಮಾನ ಶರೀರ, ಪವಿತ್ರ ಆತ್ಮವು ಪವಿತ್ರ, ಶರೀರವು ಪವಿತ್ರ. ಈ ಶರೀರವು ಕಂಚನವಾಗಿಲ್ಲ, ನಂಬರ್ ವಾರ ಆಗ್ತದೆ. ನೆನಪಿನ ಯಾತ್ರೆಯಿಂದಲೇ ಕಂಚನವಾಗ ಕಾಯ ಆಗುವುದು. ತಂದೆಗೆ ಗೊತ್ತಿದೆ, ಬಹಳ ಮಕ್ಕಳು ನೆನಪು ಮಾಡುವಷ್ಟು ಬುದ್ಧಿ ಇಲ್ಲ. ನೆನಪಿನಲ್ಲಿ ಪರಿಶ್ರಮ ಪಟ್ಟಾಗಲೇ ಮಾತಿನಲ್ಲಿ ಶಕ್ತಿ ಬರುವುದು. ಈಗ ಶಕ್ತಿ ಎಲ್ಲಿದೆ? ಯೋಗವೇ ಇಲ್ಲ. ಲಕ್ಷ್ಮೀನಾರಾಯಣರಾಗುವ ಲಕ್ಷಣವೂ ಬೇಕಾ ಬೇಕಲ್ಲವೇ? ವಿದ್ಯಾಭ್ಯಾಸ ಬೇಕು. ಕೃಷ್ಣ ಜನ್ಮಾಷ್ಟಮಿಯಂದು ಬಹಳ ಸಹಜವಾಗಿ ತಿಳಿಸ್ಕೊಡ್ಬೇಕು ಜ್ಞಾನ. ಕೃಷ್ಣನಿಗೆ ಶ್ಯಾಮಸುಂದರ ಎಂದು ಹೇಳ್ತಾರೆ. ಕೃಷ್ಣ, ರಾಮ, ನಾರಾಯಣನನ್ನು ಸಹ ಕಪ್ಪಾಗಿ ತೋರಿಸಿದ್ದಾರೆ. ತಂದೆ ತಿಳಿಸ್ತಾರೆ, ನನ್ನ ಮಕ್ಕಳು ಯಾರು ಮೊದಲು ಜ್ಞಾನ ಚಿತೆಯನ್ನೇರಿ ಸ್ವರ್ಗದ ಮಾಲೀಕರಾಗಿದ್ರು, ಮತ್ತೆ ಅವರು ಇಲ್ಲಿ ಬ ಎಲ್ಲಿ ಹೋದ್ರು? ಕಾಮಚಿತೆಯ ಮೇಲೆ ಕುಳಿತು ನಂಬರ್ ವಾರು ಇಳಿಯುವ ಕಲೆಯಲ್ಲಿ ಬಂದ್ರು. ಸೃಷ್ಟಿ ತಮೋ ಪ್ರಧಾನದಿಂದ ಸತೋ ರಜೋ ತಮೋ ಆಗ್ತದೆ. ಹಾಗೆಯೇ ಮನುಷ್ಯರ ಸ್ಥಿತಿಯು ಬದಲಾಗ್ತದೆ. ಕಾಮಚಿತೆಯ ಮೇಲೆ ಕುಳಿತು ಎಲ್ಲರೂ ಶ್ಯಾಮ್ ಅರ್ಥಾತ್ ಕಪ್ಪಾಗಿದ್ದಾರೆ. ಈಗ ನಾನು ಪುನಃ ಸುಂದರನ್ನಾಗಿ ಮಾಡಲು ಬಂದಿದ್ದೇನೆ. ಆತ್ಮವನ್ನೇ ಸುಂದರವನ್ನಾಗಿ ಮಾಡ್ತೇನೆ. ಮನ್ಸ ವಾಚ ಕರ್ಮಣ ಇವ್ರು ಹೇಗೆ ನಡೀತಾರೆಂದು ತಂದೆ ಪ್ರತಿಯೊಬ್ಬರ ಚಲನೆಯಿಂದಲೇ ಅರ್ಥ ಮಾಡ್ಕೊಳ್ತಾರೆ. ಹೇಗೆ ಕರ್ಮವನ್ನು ಮಾಡ್ತಾರೆಂದು ಸಹ ಅರ್ಥ ಆಗ್ತದೆ. ಅಂದಾಗ ಮಕ್ಕಳ ಚಲನೆ ಬಹಳ ರಾಯಲ್ ಘನತೆಯಿಂದ ಇರಬೇಕು. ಬಾಯಿಂದ ಸದಾ ರತ್ನಗಳೇ ಬರ್ಬೇಕು. ಕೃಷ್ಣ ಜಯಂತಿಯಿಂದ ಬಹಳ ಆ ದಿನ ಬಹಳ ಚೆನ್ನಾಗಿ ಜ್ಞಾನ ತಿಳಿಸ್ಕೊಡ್ಬೇಕು. ಶ್ಯಾಮ ಮತ್ತು ಸುಂದರ ಎನ್ನುವ ವಿಷಯ ಇರಬೇಕು. ಕೃಷ್ಣನನ್ನು, ನಾರಾಯಣನ್ನು ಮತ್ತು ರಾಧೆಯನ್ನು ಸಹ ಏಕೆ ಕಪ್ಪಾಗಿ ತೋರಿಸಿದ್ದಾರೆ? ಶಿವಲಿಂಗವನ್ನು ಕಪ್ಪು ಕಲ್ಲಿನಿಂದ ಮಾಡಿರ್ತಾರೆ. ವಾಸ್ತವದಲ್ಲಿ ಶಿವಲಿಂಗ ಕಪ್ಪಾಗಿಲ್ಲ, ಶಿವ ಏನೋ ಕಪ್ಪಿಲ್ಲ. ಶಿವ ಅಂದ್ರೆ ಯಾರು? ಆದ್ರೆ ಹೇಗೆ ತೋರಿಸಿದ್ದಾರೆ ಕಪ್ಪು? ಈ ಮಾತುಗಳನ್ನು ನೀವು ಮಕ್ಕಳೇ ತಿಳ್ಕೊಂಡಿರಿ. ಏಕೆ ಕಪ್ಪಾಗಿ ತೋರಿಸಿದ್ದಾರೆ ಎಂಬುದು ಯಾರು ಸಹ ತಿಳ್ಕೊಂಡಿಲ್ಲ. ನಿಮ್ಗೆ ಮಕ್ಕಳಿಗೆ ಗೊತ್ತಿದೆ ಈಗ ಮಕ್ಕಳು ಎಂತ ಸರ್ವಿಸ್ ಮಾಡ್ತಿ ಮಾಡ್ತಿದ್ದೀರ ಅಂತ ಬಾಬಾ ನೋಡ್ತಿದ್ದಾರೆ. ಈ ಜ್ಞಾನವು ಎಲ್ಲ ಧರ್ಮದವ್ರಿಗಾಗಿ ಇದೆ, ಆದ್ದರಿಂದ ಅವರಿಗೂ ತಿಳಿಸ್ಬೇಕು. ತಂದೆ ಹೇಳ್ತಾರೆ, ಮಕ್ಕಳೇ ನನ್ನನ್ನು ನೆನಪು ಮಾಡಿದ್ರೆ ನಿಮ್ಮ ಜನ್ಮ ಜನ್ಮಾಂತರ ಪಾಪ ಭಸ್ಮ ಆಗ್ತವೆ, ಜೊತೆ ಜೊತೆ ಪವಿತ್ರರಾಗ್ತೀರಿ. ನೀವು ಯಾರಿಗ್ ಬೇಕಾದ್ರೂ ಶ್ರೀರಕ್ಷೆ ಕಟ್ಟಬಹುದು, ಯುರೋಪಿಯನ್ನರಿಗೂ ಕಟ್ಟಬಹುದು, ಯಾರೇ ಇರ್ಲಿ ಅವ್ರಿಗೆ ತಿಳಿಸಿ. ಭಗವಾನ್ ವಾಚ್ ಅವಶ್ಯವಾಗಿ ಯಾರ್ದೋ ತನುವಿನಿಂದ ಹೇಳ್ತಾರಲ್ವಾ, ಅಂದ್ರೆ ಆಧಾರ ತಗೊಂಡು ಹೇಳ್ತಾರೆ ಶರೀರದ್ದು, ನನ್ನೊಬ್ಬನನ್ನೇ ನೆನಪು ಮಾಡಿ ಎಂದು. ದೇಹದ ಎಲ್ಲಾ ಧರ್ಮಗಳನ್ನ ತೊರೆದು ತಮ್ಮನ್ನು ಆತ್ಮನೆಂದು ತಿಳಿಯಿರಿ. ತಂದೆ ಇಷ್ಟೊಂದು ತಿಳಿಸ್ತಾರೆ, ಆದ್ರೂ ತಿಳ್ಕೊಳ್ಳಲ್ಲ. ಆಗ ಇವರ ಅದೃಷ್ಟದಲ್ಲಿಲ್ಲ ಅಂತ ಗೊತ್ತಾಗ್ತದೆ ಅನ್ಕೊಂತಾರೆ. ಇದಂತೂ ತಿಳಿದಿರ್ಬೇಕು, ಶಿವ ತಂದೆ ಓದಿಸ್ತಿದ್ದಾರೆ, ರಥವಿಲ್ಲದೆ ಓದಿಸಲು ಸಾಧ್ಯವಿಲ್ಲ. ಕೆಲವು ಮಕ್ಕಳಿಗೆ ತಿಳಿಸ್ಕೊಡುವ ಅಭ್ಯಾಸ ಚೆನ್ನಾಗಿರ್ತದೆ. ಮಮ್ಮ ಬಾಬಾರವರು ಸಹ ಅವರು ಶ್ರೇಷ್ಠ ಪದವಿ ಪಡೆಯೋರೆಂದು ತಿಳಿದುಕೊಳ್ತೀರಿ. ಆದ್ರೂ ಸಹ ಸರ್ವಿಸ್ ಮಾಡ್ತಿದ್ರಲ್ವೇ, ಅವರು ದೊಡ್ಡ ಪದವಿ ತಗೊಳ್ಳೋರು ಅಂದ್ರೆ ಅವರು ಅಷ್ಟು ಸರ್ವಿಸ್ ಮಾಡಿದ್ದಾರೆ. ಮಮ್ಮ ಬಾಬಾ ಮಾಯೆಯ ಅನೇಕ ಪ್ರಕಾರದ ರೂಪಗಳಿವೆ. ನನ್ನಲ್ಲಿ ಮಮ್ಮ ಬರ್ತಾರೆ, ಶಿವ ತಂದೆಯೂ ಬರ್ತಾರೆ ಎಂದು ಅನೇಕರು ಹೇಳ್ತಾರೆ. ಆದ್ರೆ ಹೊಸ ಹೊಸ ವಿಚಾರಗಳನ್ನು ತಂದೆಯು ನಿಶ್ಚಿತ ತನುವು, ಖಚಿತವಾದ ಫಿಕ್ಸ್ಡ್ ನಿರ್ಧಾರಿತವಾದ ತನುವಿನ ಮೂಲಕನೇ ಬಾಬಾ ಹೇಳೋದು. ಬ್ರಹ್ಮ ತನು ಬಿಟ್ರೆ ಯಾರ ಶರೀರದಲ್ಲೂ ಶಿವಬಾಬಾ ಬರಲ್ಲ. ಬೇರೆ ಯಾರ ಮೂಲಕನೂ ತಿಳಿಸ್ತಾರೇನೋ, ಡ್ರಾಮಾದಲ್ಲಿ ಫಿಕ್ಸ್ ಇರೋ ಶರೀರ ಮಾತ್ರ. ಇದು ಸಾಧ್ಯನೇ ಇಲ್ಲ. ಕೆಲವು ಮಕ್ಕಳು ತಮ್ಮ ವಿಚಾರಗಳನ್ನು ಬಹಳಷ್ಟು ಮನ್ಮತ ಹೇಳ್ತಾರೆ. ಮ್ಯಾಗಝಿನ್ನಲ್ಲೂ ಅನೇಕ ಮಾತು ಬರ್ತವೆ. ಅವರಲ್ಲಿ ಮಮ್ಮ ಬಾಬಾ ಬರ್ತಾರೆ, ಅವರೇ ಬರೆಸ್ತಾರಲ್ವಾ. ತಂದೆ ಮಧುಬನದಲ್ಲಿ ಸಮ್ಮುಖದಲ್ಲಿ ಬರ್ತಾರೆ. ಆದ್ರಿಂದ ಮುರುಳಿಯನ್ನು ಕೇಳುವುದಕ್ಕಾಗಿ ಮಧುಬನಕ್ಕೆ ಬರ್ತೀರಿ. ಒಂದು ವೇಳೆ ಯಾರಲ್ಲಾದ್ರೂ ಮಮ್ಮ ಬಾಬಾ ಬರುವಂತಿದ್ರೆ ಮತ್ತೆ ಅಲ್ಲಿಯೇ ಕುಳಿತು ಅವರಿಂದಲೇ ಕೇಳ್ಬೇಕಲ್ವಾ. ಆದ್ರೆ ಮಧುಬನಕ್ಕೆ ಬರಲು ಎಲ್ಲರಿಗೂ ಇಷ್ಟ ಆಗ್ತದೆ, ಯಾಕಂದ್ರೆ ತಂದೆಯ ಸ್ಥಾನ. ದೂರ ಇರೋರ್ಗೂ ಇನ್ನೂ ಹೆಚ್ಚು ಆಕರ್ಷಣೆ ಆಗ್ತದೆ. ಅಂದಾಗ ಮಕ್ಕಳು ಜನ್ಮಾಷ್ಟಮಿ ಎಂದು ಬಹಳಷ್ಟು ಸರ್ವಿಸ್ ಮಾಡಬಹುದು. ಕೃಷ್ಣನ ಜನ್ಮವು ಯಾವಾಗ ಆಯ್ತೆಂದು ಯಾರಿಗೂ ತಿಳಿದಿಲ್ಲ. ಈಗ ನಿಮ್ಮ ಜೋಳಿಗೆ ತುಂಬುತ್ತಿದೆ ಅಂದ ಮೇಲೆ ಖುಷಿ ಇರ್ಬೇಕು. ಆದ್ರೆ ತಂದೆ ನೋಡ್ತಾರೆ, ಕೆಲವೊಂದ್ ಕೆಲವೊಂದು ಮಕ್ಕಳಲ್ಲಿ ಖುಷಿ ಕಾಣಲ್ಲ. ಹೇಗೆ ಪ್ರತಿಜ್ಞೆ ಮಾಡಿದ್ದಾರೆಯೋ ಎಂಬಂತೆ ಪ್ರತಿಜ್ಞೆ ಮಾಡಿದ್ದಾರೆ ಮಾಡಿದ್ದಾರೇನೋ ಎಂಬಂತೆ ಶ್ರೀಮತದಂತೆ ನಡೆಯೋದೇ ಇಲ್ಲ. ಹಠ ಹಿಡ್ದಿರ್ತಾರಲ್ವಾ, ಆ ರೀತಿ ಖುಷಿಯಲ್ಲೂ ಇರಲ್ಲ, ಶ್ರೀಮತ ಇರಲ್ಲ. ಸೇವಾದಾರಿ ಮಕ್ಕಳಂತೂ ಎಲ್ಲಿ ನೋಡಿದ್ರಲ್ಲಿ ಸೇವೆ ಸೇವೆನೇ ತೋಚ್ತಿರ್ತದೆ. ಏಕೆಂದ್ರೆ ತಂದೆಯ ಸೇವೆ ಮಾಡ್ಲಿಲ್ಲ, ಯಾರಿಗೂ ಮಾರ್ಗವನ್ನು ತಿಳಿಸ್ಲಿಲ್ಲ, ನಾವು ಕುರುಡರನ್ ಕು ನಾವು ಕುರುಡರಂತೆ ಎಂದು ಅವರು ತಿಳ್ಕೊಂತಾರೆ. ಸೇವೆ ಮಾಡಿಲ್ಲ ಅಂದ್ರೆ ಕುರುಡ್ರಿದ್ದಂಗೆ ಅಂತ. ಇದು ತಿಳಿದುಕೊಳ್ಳೋ ಮಾತಲ್ವೇ? ಹೇಗೆ ಬ್ಯಾಡ್ಜ್ನಲ್ಲಿ ಕೃಷ್ಣನ ಚಿತ್ರ ಇದೆ, ಇದರ ಮೇಲೊಂದೇ ತಿಳಿಸ್ಬೋದು. ಯಾರಿಗಾದ್ರೂ ದೇವತೆಗಳನ್ನು ಹೇಗೆ ಕಪ್ಪಾಗಿ ತೋರಿಸಿದ್ದಾರೆ ಪ್ರಶ್ನೆ ಮಾಡಿ ಅವ್ರು ತಿಳಿಸಲು ಸಾಧ್ಯ ಆಗಲ್ಲ. ರಾಮನ ಸ್ತ್ರೀಯನ್ನು ರಾವಣ ಅಪಹರಿಸಿಕೊಂಡು ಹೋದನೆಂದು ಶಾಸ್ತ್ರಗಳಲ್ಲಿ ಬರ್ದರೆ, ಆದ್ರೆ ಈ ರೀತಿಯ ಮಾತು ಅಲ್ಲಿರೋದಿಲ್ಲ. ನೀವು ಭಾರತವಾಸಿಗಳು ಸ್ವರ್ಗವಾಸಿಗಳಾಗಿದ್ದೀರಿ, ಈಗ ನರಕವಾಸಿಗಳಾಗಿದ್ದೀರಿ. ಸ್ವರ್ಗವಾಸಿ ಇದ್ದವರು ನರಕವಾಸಿ ಆಗಿರಿ. ಮತ್ತೆ ಜ್ಞಾನಚಿತೆಯ ಮೇಲೆ ಕುಳಿತು ದೈವಿ ಗುಣಗಳನ್ನು ಧಾರಣೆ ಮಾಡಿಕೊಂಡು ಸ್ವರ್ಗವಾಸಿಗಳಾಗ್ತೀರಿ. ಮಕ್ಕಳು ಸರ್ವಿಸ್ ಮಾಡಬೇಕು, ಎಲ್ಲರಿಗೆ ಸಂದೇಶ ಕೊಡಬೇಕಾಗಿದೆ. ಇದರಲ್ಲಿ ಬಹಳ ಬುದ್ಧಿವಂತಿಕೆ ಬೇಕು, ಇಷ್ಟು ನಶೆ ಇರಬೇಕು. ನಮ್ಗೆ ಭಗವಂತನೇ ಓದಿಸ್ತಿದ್ದಾರೆ, ಭಗವಂತನ ಜೊತೆಯಲ್ಲಿರ್ತೇವೆ, ಭಗವಂತನ ಮಕ್ಕಳು ಆಗಿದ್ದೇವೆ, ಮತ್ತೆ ಅವರಿಂದಲೇ ಓದುತ್ತಿದ್ದೇವೆ. ಹೇಗೆ ಬೋರ್ಡಿಂಗ್ ಶಾಲೆ ಇರ್ತದೆ, ಅವರಿಗೆ ಹೊರಗಿನ ಸಂಘದ ಪ್ರಭಾವ ಬೀಳೋದಿಲ್ಲ. ಇಲ್ಲಿಯೂ ಶಾಲೆ ಇದೆ ಅಲ್ವಾ, ಕ್ರಿಶ್ಚಿಯನ್ರಲ್ಲಿಯೂ ಆದ್ರೂ ಒಳ್ಳೆಯ ನಡವಳಿಕೆ ಇರ್ತದೆ. ಈಗಂತೂ ಒಳ್ಳೆಯ ನಡತೆ ಇಲ್ಲ, ತಮೋಪ್ರಧಾನ ಪತೀತರಾಗಿದ್ದಾರೆ. ದೇವತೆಗಳ ಮುಂದೆ ಹೋಗಿ ತಲೆ ಬಾಗ್ತಾರೆ. ಅವರ ಮಹಿಮೆ ಎಷ್ಟೊಂದಿದೆ. ಸತ್ಯುಗದಲ್ಲಿ ಎಲ್ಲರ ನಡವಳಿಕೆಯು ದೈವಿ ನಡವಳಿಕೆಯಾಗಿರುತ್ತದೆ, ಈಗ ಅಸುರಿ ನಡವಳಿಕೆಯಾಗಿದೆ. ಹೀಗೆ ನೀವು ಭಾಷಣ ಮಾಡಿದ್ರೆ ಕೇಳಿ ಬಹಳ ಖುಷಿ ಪಡ್ತಾರೆ ಜನ. ಹೇಗೆ ಚಿಕ್ಕ ಬಾಯಿ ದೊಡ್ಡ, ಅವಾಗ ಚಿಕ್ಕ ಚಿಕ್ಕ ಮಕ್ಕಳಿದ್ರು ಯಜ್ಞದಲ್ಲಿ, ಅದಕ್ಕೆ ಬಾಯಿ ಚಿಕ್ಕದು ಮಾತು ದೊಡ್ಡದು ಅಂತ ಜನ ಆಶ್ಚರ್ಯ ಪಡ್ತಾರೆ. ನೀವೀಗ ದೊಡ್ಡವರಾಗಲು ಎಷ್ಟು ದೊಡ್ಡ ಮಾತುಗಳನ್ನ ಕೇಳ್ತಿದ್ದೀರಿ ಜ್ಞಾನದ್ದು. ನೀವು ಶ್ರೀರಕ್ಷೆಯನ್ನು ಯಾರಿಗೆ ಬೇಕಾದ್ರೂ ಕಟ್ಟಬಹುದು. ತಂದೆಯ ಈ ಸಂದೇಶವನ್ನು ಎಲ್ಲರಿಗೂ ಕೊಡಬೇಕು. ಈ ಯುದ್ಧವು ಸ್ವರ್ಗದ ಬಾಗಿಲು ತೆರೆಯುವುದು. ಈಗ ಪತೀತರಿಂದ ಪಾವನರಾಗಬೇಕು, ತಂದೆಯನ್ನು ನೆನಪು ಮಾಡಬೇಕು, ದೇಹದಾರಿಗಳನ್ನು ನೆನಪು ಮಾಡಬಾರ್ದು. ತಂದೆಯೊಬ್ಬರೇ ಸರ್ವರ ಸದ್ಗತಿದಾತ. ಈ ಪ್ರಪಂಚವೇ ಕಬ್ಬಿಣದ ಸಮಾನವಾಗಿದೆ. ನೀವು ಮಕ್ಕಳ ಬುದ್ಧಿಯಲ್ಲೂ ಸಹ ನಂಬರ್ ವಾರ್ ಪುರುಷಾರ್ಥ ಅನುಸಾರ ಧಾರಣೆ ಆಗ್ತದೆ. ಶಾಲೆಯಲ್ಲಿಯೂ ವಿದ್ಯಾರ್ಥಿ ವೇತನವನ್ನ ಪಡೆಯಲು ಬಹಳ ಪರಿಶ್ರಮ ಪಡ್ತಾರೆ. ಹಾಗೆ ಇಲ್ಲಿ ಎಷ್ಟು ದೊಡ್ಡ ವಿದ್ಯಾರ್ಥಿ ವೇತನ ಸಿಗ್ತದೆ. ಸೇವೆಯು ಬಹಳಷ್ಟಿದೆ. ಎಲ್ಲ ಚಿತ್ರಗಳನ್ನು ತೆಗೆದುಕೊಂಡು ಹೋಗಿ ಮಾತೆಯರು ಸಹ ಬಹಳ ಸರ್ವಿಸ್ ಮಾಡ್ಬೋದು. ಕೃಷ್ಣ, ನಾರಾಯಣ, ರಾಮಚಂದ್ರ, ಶಿವ ಎಲ್ಲರನ್ನೂ ಕಪ್ಪಾಗಿ ತೋರಿಸಿರುವ ಚಿತ್ರ ತೋರಿಸಿರುವ ಚಿತ್ರಗಳನ್ನು ತೋರಿಸಿ ಹೇಳಿ, ದೇವತೆಗಳನ್ನು ಏಕೆ ಕಪ್ಪಾಗಿ ತೋರಿಸಿದ್ದಾರೆ? ಶ್ಯಾಮ ಸುಂದರ ಶ್ರೀನಾಥ ದ್ವಾರದಲ್ಲಿ ಹೋದ್ರೆ ಬಹಳ ಕಪ್ಪು ಚಿತ್ರಗಳನ್ನು ತೋರಿಸಿದ್ದಾರೆ. ಇಂಥ ಚಿತ್ರಗಳನ್ನು ಸಂಗ್ರಹಿಸಬೇಕು ಮತ್ತು ತಮ್ಮ ಬಳಿ ಇರೋ ಚಿತ್ರಗಳನ್ನು ತೋರಿಸಿ ಡಿಫರೆನ್ಸ್ ಹೇಳ್ಬೇಕು. ಲೌಕಿಕದ್ದು ಬಾಬನ ಮನೆ ಚಿತ್ರ, ಶ್ಯಾಮ ಸುಂದರ ಎಂಬ ಅರ್ಥ ಹೇಳಿ ತಿಳಿಸಿ. ಈಗ ನೀವು ಸಹ ಶ್ರೀರಕ್ಷೆಯನ್ನು ಕಟ್ಟಿಕೊಂಡು ಕಾಮಚಿತ್ತೆಯಿಂದ ಇಳಿದು ಜ್ಞಾನಚಿತ್ತ ಮೇಲೆ ಕುಳಿತುಕೊಂಡು ಸುಂದರ ಆಗ್ತಿದ್ದೀರಿ, ಪವಿತ್ರ ಆಗ್ತಿದ್ದೀರಿ. ಇಲ್ಲಿಯೂ ಸಹ ನೀವು ಬಹಳಷ್ಟು ಸರ್ವಿಸ್ ಮಾಡ್ಬೋದು. ಇದ್ರ ಬಗ್ಗೆ ಬಹಳ ಚೆನ್ನಾಗಿ ಭಾಷಣ ಮಾಡಿ. ಈ ದೇವತೆಗಳನ್ನು ಏಕೆ ಕಪ್ಪಾಗಿ ತೋರಿಸಿದ್ದಾರೆ, ಶಿವಲಿಂಗ ಸಹ ಏಕೆ ಕಪ್ಪಾಗಿ ಮಾಡಿದ್ದಾರೆ, ಶ್ಯಾಮ ಸುಂದರನೆಂದು ಏಕೆ ಹೇಳ್ತಾರೆ ಎಂಬುದನ್ನು ನಾವು ತಮ್ಗೆ ತಿಳಿಸ್ಕೊಡ್ತೇವೆ. ಹೀಗೆ ಹೇಳೋದ್ರಿಂದ ಯಾರಿಗೂ ಬೇಜಾರಾಗಲ್ಲ. ವಾಸ್ತವದಲ್ಲಿ ಸರ್ವಿಸ್ ಬಹಳ ಸಹಜ ಇದೆ. ತಂದೆ ಯಾವಾಗ್ಲೂ ತಿಳಿಸ್ತಾ ಇರ್ತಾರೆ, ಮಕ್ಕಳೇ ಒಳ್ಳೆಯ ಗುಣಗಳನ್ನು ಧಾರಣೆ ಮಾಡಿಕೊಳ್ಳಿ, ಕುಲದ ಹೆಸರು ಪ್ರಸಿದ್ಧ ಮಾಡಿ. ನಿಮ್ಗೀಗ ತಿಳಿದಿದೆ, ನಾವೀಗ ಶ್ರೇಷ್ಠಾತಿ ಶ್ರೇಷ್ಠ ಬ್ರಾಹ್ಮಣ ಕುಲದವರಾಗಿದ್ದೇವೆ. ರಕ್ಷಾಬಂಧನ ಅರ್ಥವನ್ನು ನೀವು ಬಹಳ ಚೆನ್ನಾಗಿ ತಿಳಿಸ್ಕೊಡಿ. ವೈಶ್ಯರಿಗೂ ಸಹ ಇದನ್ನು ತಿಳಿಸಿ ಶ್ರೀ ರಕ್ಷೆಯನ್ನು ಕಟ್ಟಿರಿ. ಚಿತ್ರಗಳು ಜೊತೆಯಲ್ಲಿರ್ಲಿ. ತಂದೆ ತಿಳಿಸ್ತಾರೆ, ಮಕ್ಕಳೇ ನನ್ನೊಬ್ಬನನ್ನೇ ನೆನಪು ಮಾಡಿ. ಈ ಆದೇಶವನ್ನ ಪಾಲಿಸಿದ್ರೆ ನೀವು ಸುಂದರ ಆಗುವಿರಿ. ಬಹಳಷ್ಟು ಯುಕ್ತಿಗಳಿದೆ, ಯಾರು ಇದರಲ್ಲಿ ಬೇಸರ ಆಗುವುದಿಲ್ಲ. ಒಬ್ಬ ತಂದೆಯೋ ವಿನಃ ಯಾವುದೇ ಮನುಷ್ಯ ಮಾತ್ರರು ಸದ್ಗತಿ ಮಾಡಲು ಸಾಧ್ಯವಿಲ್ಲ. ಬಲೆ ರಕ್ಷಾಬಂಧನದ ದಿನವಲ್ಲದಿದ್ರೂ ಸಹ ಯಾವಾಗ ಬೇಕಾದರೂ ನೀವು ಶ್ರೀರಕ್ಷೆಯನ್ನ ಕಟ್ಟಬಹುದು. ಇದಂತೂ ಕೇವಲ ಅರ್ಥವನ್ನು ತಿಳಿದುಕೊಳ್ಬೇಕಾಗಿದೆ. ಪವಿತ್ರ ಜೀವನ ಸಂಕೇತ ರಾಖಿ ಯಾವಾಗಾದ್ರೂ ಕಟ್ಬೋದು, ಶ್ರೀರಕ್ಷೆಯನ್ನು ಯಾವಾಗ ಬೇಕಾದ್ರೂ ಕಟ್ಟಬಹುದು. ನಿಮ್ಮ ಕರ್ತವ್ಯವೇ ಇದಾಗಿದೆ. ತಿಳಿಸ್ಕೊಡಿ. ತಂದೆಯೊಂದಿಗೆ ಪ್ರತಿಜ್ಞೆ ಮಾಡಿ, ನನ್ನೊಬ್ಬನನ್ನೇ ನೆನಪು ಮಾಡಿದ್ರೆ ಪವಿತ್ರರಾಗ್ತೀರೆಂದು ತಂದೆ ತಿಳಿಸ್ತಿದ್ದಾರೆ. ನೀವು ಮಸೀದಿಗಳಿಗೂ ಹೋಗಿ ತಿಳಿಸ್ಬೋದು ಅಂತಾರೆ ಬಾಬಾ. ನಾವು ಶ್ರೀರಕ್ಷೆಯನ್ನ ಕಟ್ಟಲು ಬಂದಿದ್ದೇವೆ. ಈ ಮಾತನ್ನು ತಿಳಿದುಕೊಳ್ಳಲು ನಿಮ್ಗೆ ಸಹ ಹಕ್ಕಿದೆ ಅಂತ ಅವರಿಗೆ ಹೇಳಿ. ನನ್ನನ್ನು ನೆನಪು ಮಾಡಿದ್ರೆ ನಿಮ್ಮ ಪಾಪಗಳು ಭಸ್ಮ ಆಗ್ತವೆ, ಪಾವನರಾಗಿ ಪಾವನ ಪ್ರಪಂಚದ ಮಾಲೀಕರಾಗ್ತೀರಿ. ತಂದೆ ತಿಳಿಸ್ತಿದ್ದಾರೆ ಇಲ್ಲಿ. ಈಗಂತೂ ಪತಿತ ಪ್ರಪಂಚ ಅಲ್ವಾ, ಖಂಡಿತವಾಗಿಯೂ ಸತ್ಯು ಸತ್ಯುಗ ಇತ್ತು, ಈಗ ಕಲಿಯುಗ ಆಗಿದೆ ಅಂದಮೇಲೆ ನೀವು ಸತ್ಯುಗದಲ್ಲಿ ಭಗವಂತನ ಅಂದ್ರೆ ಖುದಾನ ಬಳಿ ಹೋಗ್ಬೇಕಲ್ವಾ. ಹೀಗೆ ತಿಳಿಸಿದಾಗ ಕೂಡ್ಲೆ ಬಂದು ನಿಮ್ಮ ಚರಣಗಳಿಗೆ ಬೀಳ್ತಾರೆ ಅಂತ ಹೇಳ್ತಾರೆ ಬಾಬಾ. ಒಳ್ಳೇದು. ಮಧುರ ಅತಿ ಮಧುರ ಅಗಲಿ ಮರಳಿ ಸಿಕ್ಕಿರುವ ಮಕ್ಕಳಿಗೆ ಮಾತ್ಪಿತಾ ಬಾಪ್ದಾದಾರವರ ನೆನಪು, ಪ್ರೀತಿ ಹಾಗೂ ಸುಪ್ರಭಾತ. ಆತ್ಮಿಕ ಮಕ್ಕಳಿಗೆ ಆತ್ಮಿಕ ತಂದೆಯ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ್, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರು. ಮೊದಲನೇದು, ಜ್ಞಾನರತ್ನಗಳ ಸಾಗರನಿಂದ ಯಾವ ಅವಿನಾಶಿ ಜ್ಞಾನರತ್ನಗಳು ಪ್ರಾಪ್ತಿಯಾಗುತ್ತಿವೆ ಅದರ ಬೆಲೆಯನ್ನಿಡಬೇಕು. ಮುಖದಿಂದ ಸದಾ ರತ್ನಗಳೇ ಹೊರಬರಬೇಕು. ವಿಚಾರ ಸಾಗರ ಮಂಥನ ಮಾಡಿ ಸ್ವಯಂನಲ್ಲಿ ಧಾರಣೆ ಮಾಡಿಕೊಳ್ಬೇಕು. ಎರಡನೇದು, ನೆನಪಿನ ಯಾತ್ರೆಯಲ್ಲಿದ್ದು ವಾಣಿಯನ್ನು ಶಕ್ತಿಶಾಲಿಯನ್ನಾಗಿ ಮಾಡಿಕೊಳ್ಬೇಕು. ನೆನಪಿನಿಂದಲೇ ಆತ್ಮವು ಕಂಚನವಾಗುವುದು. ಆದ್ದರಿಂದ ನೆನಪು ಮಾಡುವ ಬುದ್ಧಿವಂತಿಕೆಯನ್ನು ಕಲಿಬೇಕಾಗಿದೆ. ವರದಾನ, ನನ್ನತನ ಸೂಕ್ಷ್ಮ ಸ್ವರೂಪವನ್ನು ಸಹ ತ್ಯಾಗ ಮಾಡುವಂತಹ ಸದಾ ನಿರ್ಭಯ ನಿಶ್ಚಿಂತ ಚಕ್ರವರ್ತಿ ಆಗಿರಿ. ಇಂದಿನ ಜಗತ್ತಲ್ಲಿ ಧನವೂ ಸಹ ಇದೆ ಮತ್ತು ಭಯವೂ ಸಹ ಇದೆ. ಎಷ್ಟು ಧನ ಅಷ್ಟು ಭಯದಲ್ಲಿಯೇ ಭಯವೇ ತಿಂತಿರ್ತದೆ, ಭಯದಲ್ಲಿಯೇ ಮಲಗ್ತಿರ್ತಾರೆ. ಎಲ್ಲಿ ತನ್ನತನ ಇದೆ ತನ್ನದು ಅಂತ ಅಲ್ಲಿ ಖಂಡಿತ ಭಯ ಇರುವುದು. ಯಾವುದೇ ಚಿನ್ನದ ಜಿಂಕೆ ಒಂದು ವೇಳೆ ನನ್ನದಾಗಿದ್ದರೆ ಭಯ ಇರ್ತದೆ. ಆದರೆ ಒಂದು ವೇಳೆ ನನ್ನವರು ಒಬ್ಬರೇ ಶಿವಬಾಬಾ ಅಂತ ಇದ್ದಾಗ ನಿರ್ಭಯರಾಗುವಿರಿ. ಆದ್ದರಿಂದ ಸೂಕ್ಷ್ಮ ರೂಪದಿಂದ ಸಹ ನನ್ನದು ನನ್ ನನ್ನದು ಎನ್ನುವುದನ್ನ ಚೆಕ್ ಮಾಡಿಕೊಂಡು ಅದರ ತ್ಯಾಗ ಮಾಡಿದಾಗ ನಿರ್ಭಯ ನಿಶ್ಚಿಂತ ಚಕ್ರವರ್ತಿಯಾಗುವ ವರದಾನ ಸಿಕ್ಕಿಬಿಡೋದು. ಶ್ಲೋಗನ್, ಬೇರೆಯವರ ವಿಚಾರಗಳಿಗೆ ಸಮ್ಮಾನ ಕೊಡಿ, ಆಗ ನಿಮಗೆ ಸಮ್ಮಾನ ಪ್ರಾಪ್ತಿಯಾಗುವುದು. ಇಂದಿನ ಅವ್ಯಕ್ತ ಸೂಚನೆ, ಸಹಜ ಯೋಗಿ ಆಗ್ಬೇಕಂದ್ರೆ ಪರಮಾತ್ಮ ಪ್ರೀತಿಯ ಅನುಭವಿಯಾಗಿರಿ. ಒಂದು ಕಡೆ ಬೇಹದ್ದಿನ ವೈರಾಗ್ಯವಿರಲಿ, ಇನ್ನೊಂದು ಕಡೆ ತಂದೆಯ ಸಮಾನ ತಂದೆಯ ಪ್ರೀತಿಯಲ್ಲಿ ಲವಲೀನರಾಗಿರಿ. ಒಂದು ಸೆಕೆಂಡ್ ಮತ್ತು ಒಂದು ಸಂಕಲ್ಪವೂ ಸಹ ಲವ್ಲೀನ್ ಅವಸ್ಥೆಯಿಂದ ಕೆಳಗಿಳಿಯಬಾರದು. ಇಂತಹ ಲವ್ಲೀನ್ ಮಕ್ಕಳ ಸಂಘಟನವೇ ತಂದೆಯನ್ನು ಪ್ರತ್ಯಕ್ಷ ಮಾಡುವುದು. ನೀವು ನಿಮಿತ್ತ ಆತ್ಮಗಳು ಪವಿತ್ರ ಪ್ರೇಮ ಮತ್ತು ತಮ್ಮ ಪ್ರಾಪ್ತಿಗಳ ಮೂಲಕ ಎಲ್ಲರಿಗೆ ಶ್ರೇಷ್ಠ ಪಾಲನೆಯನ್ನು ಕೊಡಿ, ಯೋಗ್ಯರನ್ನಾಗಿ ಮಾಡಿ, ಅರ್ಥಾತ್ ಯೋಗಿಯನ್ನಾಗಿ ಮಾಡಿ. ಓಂ ಶಾಂತಿ.